Prasad, Ramesh, Anamika, ಮಕ್ಕಳು ಹರೀಶ್, ಭವ್ಯ ಎಲ್ಲರೂ ಮನೆಯ ಹೊರಗೆ ನಿಂತಿರುವ ಕಾರಿನಲ್ಲಿ ಕೂತಿರ್ತಾರೆ. ಶಾರದಾ ಮಾತ್ರ ಮನೆಗೆ ಬೀಗ ಹಾಕುತ್ತಾ ಇರುವಾಗ ಪಕ್ಕದ ಮನೆಯ ಪದ್ಮ ಕರೀತಾಳೆ, ಎಲ್ಲಿಗೆ ಶಾರದಾ ಅತ್ತಿಗೆ ಕುಟುಂಬವೆಲ್ಲ ಬಾಡಿಗೆ ಕಾರಲ್ಲಿ ಹೋಗ್ತಾ ಇದ್ದೀರಾ? ಟೌನ್ ಅಲ್ಲಿ ನಮ್ ದೊಡ್ಡಪ್ಪಂದು ದಶದಿನ ಕಾರ್ಯಕ್ರಮ ಇದೆ ಪದ್ಮ, ಎಲ್ರು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎರಡು ದಿನದ ನಂತರ ತಿರುಗಿ ಬರ್ತೀವಿ. ಅಲ್ಲಿಯವರೆಗೂ ಆವಾಗವಾಗ ಮನೆ ಕಡೆ ನೋಡ್ತಾ ಇರು ಪದ್ಮ. ಅಯ್ಯೋ ಅತ್ಗೆ, ನೀವ್ ಅಷ್ಟೆಲ್ಲ ಹೇಳ್ಬೇಕಾ ಹೇಳಿ? ಮನೆನ ಬಹಳ ಜಾಗ್ರತೆಯಾಗಿ ನೋಡ್ಕೋತೀವಿ. ನೀವು ಮಾತ್ರ ಕ್ಷೇಮವಾಗಿ ಹೋಗಿ ದಶದಿನ ಕರ್ಮನ ಚೆನ್ನಾಗಿ ಮಾಡ್ಕೊಂಡ್ ಬನ್ನಿ ಹೋಗಿ. ಹೌದು ಅತ್ಗೆ, ಸಾಯಂಕಾಲವಾಗುತ್ತಾ ಇಲ್ವೋ, ಚಳಿ ಮೊದಲೇ ಶುರುವಾಗುತ್ತೆ. ಸರಿಯಾದ ಹಾಗೆ ಎಲ್ಲ ಇಟ್ಕೊಂಡಿದ್ದೀರಲ್ಲ? ಇಟ್ಕೊಂಡಿದ್ದೀವಿ ಅತ್ಗೆ, ಸರಿ ಬರ್ತೀವಿ, ಮನೆ ನೋಡೋದು ಮಾತ್ರ ಮರಿಬೇಡಿ ಎಂದು ಹೇಳಿ ಶಾರದಾ ಅಲ್ಲಿಂದ ಕಾರಿನ ಹತ್ರಕ್ಕೆ ಬರುತ್ತಾಳೆ. ಕಾರಿನಲ್ಲಿರುವ Anamika ಅತ್ತೆಯರನ್ನು ನೋಡಿ, ಏನತ್ತೆ ಆ ಪದ್ಮ ಚಿಕ್ಕಮ್ಮನ ಹತ್ರ ಮಾತು? ನಾವು ಎರಡು ಮೂರು ದಿನ ಊರಲ್ಲಿ ಇರ್ತಾ ಇಲ್ವಲ್ಲ, ನಮ್ ಮನೆ ಕಡೆ ನೋಡ್ತಾ ಇರು ಅಂತ ಹೇಳ್ದೆ. ನಾವು ಪ್ರತ್ಯೇಕಿಸಿ ಪದ್ಮ ಚಿಕ್ಕಮ್ಮಂಗೆ ಹೇಳ್ಬೇಕಾದ ಅಗತ್ಯವಿಲ್ಲ. ನಾವ್ ಇದ್ರು ಇಲ್ದೇ ಇದ್ರು ಆಕೆ ಕಣ್ಣು ಮಾತ್ರ ಯಾವತ್ತಿಗೂ ನಮ್ಮ ಮನೆ ಮೇಲೆ ಇರುತ್ತೆ. ಅದು ಕೂಡ ನಿಜ ಕಣೆ, ನಾನು ಆ ವಿಷಯನೇ ಮರ್ತೋದೆ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡಿರುವ ಪ್ರಸಾದ್ ಕೋಪದಿಂದ ನೋಡುತ್ತಾ, ಶಾರದಾ ಬರ್ತಾ ಇದೆಯಾ ಇಲ್ವಾ ಎಂದು ಅನ್ನುತ್ತಲೇ ಶಾರದಾ ಕಾರಿನಲ್ಲಿ ಕೂತ್ಕೋತಾಳೆ. ಪ್ರಸಾದ್ ಡ್ರೈವಿಂಗ್ ಮಾಡುತ್ತಾ ಕಾರನ್ನು ಮುಂದಕ್ಕೆ ನಡೆಸ್ತಾ ಇರ್ತಾನೆ. ಟೌನ್ ನಲ್ಲಿ ಅದು ರಿಚ್ ಮನೋಹರ್ ಮನೆ. ಪಂಡಿತ ಹಾಗೂ ಮನೋಹರ್ ಕುರ್ಚಿನಲ್ಲಿ ಕೂತಿರ್ತಾರೆ. ಹಾಗೆ ಮಾಡು ಮನೋಹರ್, ಖಚಿತವಾಗಿ ತಂದೆಯವರ ಆತ್ಮ ಶಾಂತಿಸುತ್ತದೆ. ಎಲ್ಲ mutton biryani ಮಾಡು ಅಂತ ಹೇಳ್ತಾ ಇದ್ದೀರಲ್ಲ ಪಂಡಿತ್ರೆ. ಹೌದು ಮನೋಹರ್, ನಿಮ್ ತಂದೆಯವರಿಗೆ mutton biryani ಅಂದ್ರೆ ಬಹಳ ಇಷ್ಟ ಅಲ್ವಾ? ಯಾವಾಗ ತಿನ್ಬೇಕು ಅಂತ ಅನ್ಕೊಂಡ್ರು mutton biryani ತರ್ಸ್ಕೊಂಡು ತಿಂತಾ ಇದ್ರು, ಸಂತೋಷದಿಂದ ಇರ್ತಾ ಇದ್ರು. ನಾಳೆ ದಶದಿನ ಕರ್ಮ ಆಗಿದ್ದರಿಂದ ಅವ್ರಿಗೆ ಇಷ್ಟವಾದ mutton biryani ಮಾಡಿಟ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಆಲೋಚನೆ ಸ್ವಾಮಿ. ಇನ್ನು ಆನಂತರ ನೀವೇ ಆಲೋಚಿಸ್ಬೇಕು. ಇನ್ನು ಆಲೋಚಿಸೋದಕ್ಕೇನಿದೆ ಪೂಜಾರಿ ಅವರೇ, ಬೇಕಾದಷ್ಟು ದುಡ್ಡಿದೆ, ಎಲ್ಲ ಅವರೇ ಸಂಪಾದಿಸಿಟ್ಟಿದ್ದು. ಈಗ ಅವರಿಗಾಗಿ ಖರ್ಚು ಮಾಡೋದಕ್ಕೆ ನಾನೇನಕ್ಕೆ ಆಲೋಚಿಸ್ತೀನಿ ಹೇಳು? ಹಾಗೆ ಮಾಡೋಣ, ನೀವು ಹೇಳಿದ ಹಾಗೆ ನಾಳೆ ಬಂದವರೆಲ್ಲರಿಗೂ mutton biryani ನೀಡೋಣ. ಸಂತೋಷಪ್ಪ, ನಾನು ಮತ್ತೆ ಭೇಟಿಯಾಗ್ತೀನಿ ಎಂದು ಹೇಳಿ ಪಂಡಿತ ಅಲ್ಲಿಂದ ಏಳುತ್ತಾನೆ. ಮನೋಹರ್ ಕೂಡ ಎದ್ದು ಹತ್ತು ಸಾವಿರ ರೂಪಾಯಿ ದುಡ್ಡಿನ ಕಟ್ಟನ್ನು ತೆಗೆದು ಪಂಡಿತನ ಕೈಗೆ ಇಡುತ್ತಾನೆ. ಪಂಡಿತ ಸಂತೋಷ ಪಡುತ್ತಾ, ಬೆಳಿಗ್ಗೆ ಬರ್ತೀನಿ ಸ್ವಾಮಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮನೋಹರ್ ಮನೆಯಲ್ಲಿ ದೊಡ್ಡದಾಗಿರುವ ತನ್ನ ತಂದೆ ಸುದರ್ಶನ್ನ ಫೋಟೋವನ್ನು ನೋಡುತ್ತಾ, ನನಗೆ ಎಷ್ಟೊಂದು ಆಸ್ತಿ ಕೊಟ್ಟೆ ಅಪ್ಪ, ಅಂತಹದ್ದು ನಿನ್ಗಿಷ್ಟವಾದ ಮಟನ್ ಬಿರಿಯಾನಿಯಿಂದ ಬಹಳ ಗ್ರ್ಯಾಂಡ್ ಆಗಿ ನಿನ್ನ ದಶದಿನ ಕಾರ್ಯಕ್ರಮ ಮಾಡ್ತೀನಿ, ಅದನ್ನ ನೋಡಿ ಎಲ್ಲಿದ್ರು ನಿನ್ನ ಆತ್ಮ ಶಾಂತಿಸಬೇಕು ಎಂದು ಅನ್ನುತ್ತಾ ಇರುವಾಗ ಮನೆಯೊಳಗೆ ಶಾರದಾಳ ಕುಟುಂಬ ಬರುತ್ತದೆ. ದೊಡ್ಡ ಫೋಟೋದ ಮುಂದೆ ನಿಂತಿರುವ ಮನೋಹರನನ್ನು ನೋಡಿ ಎಲ್ರು ಆ ಫೋಟೋದ ಹತ್ರಕ್ಕೆ ಬರ್ತಾರೆ. ಶಾರದಾ ಕಳ್ಳಾಳು ಅಳ್ತಾಳೆ. ರಮೇಶ್, ಪ್ರಸಾದ್, Anamika ಮಕ್ಕಳು ದುಃಖದಿಂದ ಮುಖವಿಡುತ್ತಾರೆ. ಸುಮ್ನಿರು ಅಕ್ಕ, ನೀನೇ ನಮ್ಗೆ ಧೈರ್ಯ ಹೇಳ್ಬೇಕು ಹೊರತು ನೀನೇ ಹತ್ರ ಹೇಗೆ ಹೇಳು? ದೊಡ್ಡಪ್ಪನ ಹೀಗೆ ನೋಡ್ತಾ ಇದ್ರೆ ಬಹಳ ದುಃಖವೆನ್ಸುತ್ತಪ್ಪ ತಮ್ಮ.
ಧೈರ್ಯ ತಂದ್ಕೋ ಅಕ್ಕ ಎಂದು ಸಮಾಧಾನಿಸುತ್ತಾನೆ ಮನೋಹರ್. ಎಲ್ರು ಬಂದು ಸೋಫಾದಲ್ಲಿ ಕೂತ್ಕೋತಾರೆ. ಮನೋಹರ್ ಹೆಂಡತಿ ಕೌಸಲ್ಯ ಎಲ್ಲರಿಗೂ ನೀರು ಕೊಡುತ್ತಾಳೆ. ಎಲ್ರು ನೀರು ಕುಡಿಯುತ್ತಾರೆ. ಅಜ್ಜಿ ಹಸಿವಾಗ್ತಾ ಇದೆ. ಹೌದು ಅಜ್ಜಿ, ನಂಗ್ ಕೂಡ ಹಸಿವಾಗ್ತಾನೆ ಇದೆ. ಅಯ್ಯೋ ಮಕ್ಕಳೇ, ಯಾಕೆ ಹಾಗೆ ಸಂಕೋಚ ಪಡ್ತಾ ಇದ್ದೀರಾ? ಹೋಗಿ ಕೌಸಲ್ಯ, ಹೋಗಿ ಮಕ್ಕಳಿಗೆ ಅನ್ನ ಹಾಕು. ಅಕ್ಕ, ಬಾವ, ಅಳಿಯ, Anamika ಎಲ್ರು ನೀವು ಹೋಗಿ ಊಟ ಮಾಡಿ, ಆಮೇಲೆ ಮಾತಾಡೋಣ. ಸರಿ ತಮ್ಮ ಎಂದು ಹೇಳಿ ಎಲ್ಲರೂ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಕೌಸಲ್ಯ ಎಲ್ಲರಿಗೂ ಬಡಿಸುತ್ತಾಳೆ. ಯಾರು ಸಂಕೋಚ ಪಡದೆ ತಿನ್ನಿ, ಏನು ಬೇಕು ಅಂದ್ರೆ ಅದು ಕೇಳ್ಕೊಂಡು ತಿನ್ನಿ. ಎಲ್ಲ ತರಹದ ನಾನ್ ವೆಜ್ ಪಚಡಿಗಳು ಇದೆ. ಚಿಕನ್ ಪಚಡಿ ಹಾಕು ತಂಗಿ ಎಂದು ಹೇಳುತ್ತಲೇ ಹಾಗೆ ಅಣ್ಣಯ್ಯ ಎಂದು ಕೌಸಲ್ಯ ಪ್ರಸಾದನಿಗೆ ಚಿಕನ್ ಪಚ್ಚಡಿ ಹಾಕುತ್ತಾಳೆ. ಎಲ್ರು ತೃಪ್ತಿಯಾಗಿ ತಿನ್ನುತ್ತಾರೆ. ತಿರುಗಿ ಹಾಲ್ಗೆ ಬರ್ತಾರೆ. ಮನೋಹರ್ ಮಾತ್ರ ದೀನವಾಗಿ ಸೋಫಾದಲ್ಲಿ ಕೂತಿರ್ತಾನೆ. ಏನಾಯ್ತು ತಮ್ಮ, ಯಾಕೆ ಹಾಗೆ ದೀನವಾಗಿ ಕೂತಿದ್ಯಾ? ಮನೆಯಲ್ಲಿ ಅಡಿಗೆ ಕೆಲಸದವಳು ಸುರೇಖಂಗೆ ಬಹಳ ಜ್ವರ ಬಂದಿದೆ ಅಂತೆ ಅಕ್ಕ. ಈ ದಿನದಿಂದ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿದಾಳೆ. ಈಗಿಂದೀಗ ಅಡಿಗೆ ಮನುಷ್ಯಳು ನಮಗೆ ಸಿಕ್ಕೋದು ಕಷ್ಟವಲ್ಲ. ಮನೆಯಲ್ಲಿ ಅಡಿಗೆ ಮಾಡಬೇಕಾದ ಮನುಷ್ಯಳನ್ನ ಬಗ್ಗೆ ಬಿಟ್ರೆ ದೊಡ್ಡಪ್ಪನ ದಶದಿನ ಕಾರ್ಯಕ್ರಮಕ್ಕೆ ಬೇಕಾದ ಅಡಿಗೆಯವರು ಬರ್ತಾ ಇದ್ದಾರಾ ಇಲ್ವಾ? ಅವರು ಬರ್ತಾ ಇದ್ದಾರೆ ಅಕ್ಕ, ಅವ್ರ ಬಗ್ಗೆ ಕಷ್ಟವೇನೂ ಇಲ್ಲ, ಅವರು ರೆಡಿಯಾಗೇ ಇದ್ದಾರೇನೆ. ಈಗ ಮನೆಯಲ್ಲಿ ಅಡಿಗೆ ಮನುಷ್ಯಳು ಏನ್ ಮಾಡ್ಬೇಕೋ ಅರ್ಥವಾಗ್ತಾ ಇಲ್ಲ. ಸುರೇಖ ಬಂದ್ರೆ ಅಪ್ಪನಿಗೆ ಕೊಡಬೇಕಾದ ಮಟನ್ ಸಾರು, ಬೋಟಿ, ತಲೆಕಾಯಿ ಸಾರು ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಬರ್ತಾ ಇಲ್ಲ. ತಮ್ಮ, ಅಪ್ಪಂಗೆ ಮಾಡಬೇಕಾದ ಅಡಿಗೆ ಬಗ್ಗೆ ನೀನೇನು ಗಾಬರಿ ಆಗ್ಬೇಡ. ನನ್ನ ಸೊಸೆ Anamika ಇದ್ದಾಳಲ್ಲ, ಅವಳು ಮಾಡ್ತಾಳೆ. ಅಯ್ಯೋ ಅತ್ತೆ, ನಾನು ಇದುವರೆಗೂ. ಹೌದು ತಾಯಿ, ನೀನು ಎಲ್ಲ ತರದ ಅಡುಗೆನ ಚೆನ್ನಾಗಿ ಮಾಡ್ತೀಯ ಅಂತ ನಮ್ಮ ಅಕ್ಕಯ್ಯ ಯಾವಾಗ್ಲೂ ಹೇಳ್ತಾ ಇರ್ತಾಳೆ. ನಾನು ಅಷ್ಟೊಂದು ಹಚ್ಕೊಂಡಿರ್ಲಿಲ್ಲ. ಈಗ ನಿನ್ನನ್ನು ಬಿಟ್ಟು ಮತ್ತೆ ಬೇರೊಬ್ಬರು ದಿಕ್ಕಿಲ್ಲ ತಾಯಿ. ತಂದೆಗೆ ಮಾಡಬೇಕಾದ ಅಡುಗೆನ ನೀನೇ ಮಾಡ್ಬೇಕು. ದುಃಖ ಪಡಬೇಡ ಮನೋಹರ್, ನಮ್ಮ Anamika ಮಾಡ್ತಾಳೆ ಬಿಡಿ. ಹೌದು ಮಾವಯ್ಯ, Anamika ಮಟನ್, ಚಿಕನ್, ಮೀನು ಹೀಗೆ ಯಾವ ಸಾರಾದ್ರೂ ಸರಿ ಬಹಳ ಬ್ರಹ್ಮಾಂಡವಾಗಿ ಮಾಡ್ತಾಳೆ. ಅಡಿಗೆ ವಿಷಯದಲ್ಲಿ ನೀವು ದುಃಖ ಪಡಬೇಡಿ ಅಷ್ಟೇ. ಮನೋಹರ್, ಮಾವ ಹಿಂಗೆ mutton biryani ಇಷ್ಟ ಅಲ್ವಾ? mutton biryani ಅಂತ ಇಷ್ಟವಿಲ್ಲದೆ ಇರೋರು ಇಲ್ಲ ಅಪ್ಪ, ಖಚಿತವಾಗಿ ಇಷ್ಟ ಇದ್ದೇ ಇರುತ್ತೆ. ಏನ್ ಮಾವಯ್ಯ, ಎಲ್ರಿಗೂ mutton biryani ಅಂದ್ರೆ ಇಷ್ಟನೇ ಅಲ್ವಾ? ಬಹಳ ಇಷ್ಟ ರಮೇಶ್, ನಾಳೆ ನಾನು ಎಲ್ರಿಗೂ ಮಟನ್ ಬಿರಿಯಾನಿನೇ ಮಾಡಿಸ್ತಾ ಇದ್ದೀನಿ. ಹೀಗೆ ನೋಡು ತಾಯಿ, ನಿನ್ಗೆ ಏನ್ ಬೇಕೋ ಎಲ್ಲ ತರಿಸ್ಕೋ, ಎಲ್ಲ ತರದ ಅಡ್ಗೆನೂ ಮಾಡು, ನಾಳೆ ಮಾತ್ರ ನಮ್ಗೆ ಮಾತು ಬರಬಾರ್ದು ಎಂದು ಹೇಳುತ್ತಾನೆ. ಹಾಗೆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಕಿಚನ್ ಅಲ್ಲಿ ಅನಾಮಿಕಳಿಗೆ ಬೇಕಾದ ಅಡುಗೆ ಮಾಡ್ತಾ ಇರುವಾಗ ಮನೋಹರ್ ಹಾಲ್ನಲ್ಲಿ ಗಾಬರಿಯಾಗುತ್ತಾ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾನೆ. ಶಾರದ ಬರುತ್ತಾಳೆ. ಮತ್ತೆ ಏನಾಯ್ತು ತಮ್ಮ? mutton biryani ಮಾಡುವ ಅಡಿಗೆಯವರು ಬರ್ತಾ ಇಲ್ಲ ಅಂತೆ ಅಕ್ಕ. ಅವ್ರು ಬಾರ್ದೇ ಇದ್ರೆ ಬೇರೆಯವ್ರನ್ನ ಮಾತಾಡು. ಅವರು ಕೂಡ ಟ್ರೈ ಮಾಡ್ದೆ ಅಕ್ಕ, ಯಾರು ಸಿಗ್ತಾ ಇಲ್ಲ. ಏನೋ ಫಂಕ್ಷನ್ ಅಲ್ಲಿ ಬ್ಯುಸಿಯಾಗಿದ್ದಾರಂತೆ. ಇದ್ದಕ್ಕಿದ್ದ ಹಾಗೆ ಹೇಳಿದ್ರೆ ಬರೋದು ಕಷ್ಟವಾಗುತ್ತೆ ಅಂತ ಇದ್ದಾರಕ್ಕ. ನಾನಿದ್ದೀನಲ್ಲ ತಮ್ಮ, ನನ್ನ ಸೊಸೆ mutton biryani ಬಹಳ ಚೆನ್ನಾಗಿ ಮಾಡ್ತಾಳೆ. ಒಂದು ಕೆಲಸ ಮಾಡು, ಎಲ್ಲ ಅಡುಗೆನೂ ಅನಾಮಿಕಳಿಂದನೇ ಮಾಡ್ಸೋಣ. ಪಂಡಿತ ಬಂದ ಮೇಲೆ ನೀನು ಮಾಡಬೇಕಾದ ಕೆಲಸ ಮಾಡ್ಕೋತಮ್ಮ, mutton biryani ಅಂತೂ Anamika ಮಾಡ್ತಾಳೆ ಎಂದು ಹೇಳಿ ಅಲ್ಲಿಂದ ಕಿಚನ್ ಒಳಗೆ ಇರುವ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಏನಮ್ಮ ಸೊಸೆ, ಇಲ್ಲಿ ಅಡುಗೆ ಎಲ್ಲ ಪೂರ್ತಿ ಆಯ್ತಾ?
ಹೌದು ಅತ್ತೆ. ಸರಿ ಕಣೆ ಸೊಸೆ, ಇನ್ನು ಏನಾದ್ರೂ ಮಾಡ್ಬೇಕಾದ ಅಡಿಗೆ ಇದ್ರೆ ನಾನು ಮಾಡ್ತೀನಿ ಹೊರತು ನೀನು ಹೋಗಿ ಒಂದು ಐನೂರು ಜನಕ್ಕೆ ಸರಿ ಹೊಂದುವ mutton biryani ಮಾಡು ಸೊಸೆ. ಏನ್ ಮಾತಾಡ್ತಾ ಇದ್ದೀರಿ ಅತ್ತೆ? mutton biryani ಬಗ್ಗೆ ಹೇಳ್ತಾ ಇದ್ದೀನಿ ಸೊಸೆ. ಹೋ ಅಮ್ಮೋ, ನನ್ನಿಂದಾಗಲ್ಲ ಅತ್ತೆ. ಸೊಸೆ, mutton biryani ಸೆಂಟರ್ ಇಡ್ಬೇಕು ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀಯಲ್ಲ, ಇಲ್ಲಿಗೆ ಬಂದು ನೀನು ಐನೂರು ಜನಕ್ಕೆ mutton biryani ಮಾಡಲಾಗದೆ ಇದ್ದಾಗ ನೀನು ಎಂತ ಸೆಂಟರ್ ಇಟ್ಬಿಟ್ಟು ಮಾರ್ತೀನಿ ಅಂದ್ಕೊಂತಾ ಇದೀಯಾ ಎಂದು ಶಾರದಾ ಕೇಳುತ್ತಲೇ Anamika ಮೌನವಾಗಿದ್ದು ಬಿಡುತ್ತಾಳೆ. ಭಯಪಡೋದೇನಕ್ಕೆ ಸೊಸೆ, ನಿನ್ನ ಕೈಯಲ್ಲಿನ ಕೆಲ್ಸ ಅಲ್ವಾ, ನಿನಗೆ ಬರುವ ಕೆಲ್ಸನೇ ಅಲ್ವಾ, ನಿನಗೆ ಇಷ್ಟವಾದ ಕೆಲ್ಸ ಕೂಡ, ಇನ್ನು ಭಯಪಡಬೇಕಾದ ಅಗತ್ಯ ಏನಿದೆ ಹೇಳು? ಸರಿಯತ್ತೆ, ಮಾಡ್ತೀನಿ, ಎಲ್ರೂ ಮೆಚ್ಕೊಳ್ಳೋ ಹಾಗೆ ಮಾಡ್ತೀನಿ, ನಾನು mutton biryani ಸೆಂಟರ್ ಇಟ್ಬಿಟ್ಟು ನಡೆಸ್ತೀನಿ ಎಂದು ಧೈರ್ಯವಾಗಿ ಹೇಳುತ್ತಾಳೆ. ಶಾರದಾ ಕೂಡ ಮೆಚ್ಚಿಕೊಳ್ಳುತ್ತಾಳೆ. Anamika ಹೊರಗೆ ಲಾನ್ ನಲ್ಲಿ ಏರ್ಪಾಟು ಮಾಡಿದ ಅಡಿಗೆ ಹತ್ರ ಬಂದು ಎರಡು ಮೂರು ಗಂಟೆ ಕಾಲ ಕಷ್ಟಪಟ್ಟು mutton biryani ತಯಾರು ಮಾಡುತ್ತಾಳೆ. ಇನ್ನು ಆ ಕಾರ್ಯಕ್ರಮಕ್ಕೆ ಬಂದವರೆಲ್ಲ ಸುದರ್ಶನ್ ಫೋಟೋ ಮುಂದೆ ಕೈ ಮುಗಿದು ಆ ನಂತರ Anamika ಮಾಡಿದ ಮಟನ್ ಬಿರಿಯಾನಿಯನ್ನು ತಿಂದು ಅಡಿಗೆ ಚೆನ್ನಾಗಿದೆ ಎಂದು ಮೆಚ್ಚಿಕೋತಾರೆ. ಎಲ್ರೂ ಸಂತೋಷ ಪಡುತ್ತಾರೆ. ಇನ್ನು ಆ ದಿನ ಸಾಯಂಕಾಲ ಎಲ್ರೂ ಸೋಫಾದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಸುದರ್ಶನ್ ಆತ್ಮ ಅವರ ಮುಂದೆ ಪ್ರತ್ಯಕ್ಷವಾಗುತ್ತದೆ. ಅಪ್ಪ, ನೀವೇನು ಹೀಗೆ ಬಂದ್ರಿ? ಗಾಬರಿ ಆಗ್ಬೇಡ ಮಗು, ನಾನು ಈ ದಿನ ಬಹಳ ಸಂತೋಷದಿಂದಿದ್ದೀನಿ. ನೀನು ಇಟ್ಟ mutton biryani ತಿಂದು ಬಹಳ ಸಂತೋಷವಾಗಿದೆ. ನಾನು ಗಾಳಿಯಲ್ಲಿ ಕಲಿತು ಹೋಗ್ತಾ ಇದ್ದೀನಿ. ಹೋಗುತ್ತಾ ಹೋಗುತ್ತಾ ನನ್ನನ್ನು ಸಂತೃಪ್ತಿ ಪಡಿಸಿದ ಅನಾಮಿಕಳಿಗೆ ಏನಾದ್ರೂ ಬಹುಮಾನ ಕೊಡ್ಬೇಕು ಅನ್ಸಿದೆ. ಕೊಡು ಅಪ್ಪ, ನಾನು ಇಲ್ಲ ಅಂತೀನಾ? Anamika, ಅಪ್ಪ ನಿನಗೆ ಗಿಫ್ಟ್ ಕೊಡ್ತೀನಿ ಅಂತಿದ್ದಾರೆ, ತಗೋ. ಅಪ್ಪ ಏನಾದ್ರೂ ಕೊಡ್ಬೇಕಾದ್ರೆ ಬೇಡ ಅನ್ಬಾರ್ದು, ತಗೋ Anamika ಎಂದು ಹೇಳುತ್ತಾನೆ. ಎಲ್ರೂ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಯಾಕೆಂದರೆ ಅಲ್ಲಿ ಅವರಿಗೆ ಯಾರಿಗೂ ಸುದರ್ಶನ್ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ದುಡ್ಡಿನ ಕಟ್ಟು ಮಾತ್ರ ಗಾಳಿಯಲ್ಲಿ ತೇಲಾಡ್ತಾ ಇರುತ್ತದೆ. Anamika ತಕ್ಷಣ ಮನೋಹರ ಹೇಳುತ್ತಲೇ ಆ ದುಡ್ಡಿನ ಕಟ್ಟನ್ನು ತೆಗೆದುಕೊಳ್ಳುತ್ತಾಳೆ. ಈ ದುಡ್ಡಿನಿಂದ ನಿನಗೆ ಹಿಡಿಸಿದ, ನಿನಗೆ ತುಂಬಾ ಬಂದ mutton biryani ಅನ್ನುವ ಹೋಟೆಲ್ ಇಟ್ಕೋತಾಯಿ, ಈ ದುಡ್ಡಿನಿಂದ mutton biryani ಹೋಟೆಲ್ ಇಟ್ಕೋ ಅಂತ ಅಪ್ಪ ಹೇಳ್ತಾ ಇದ್ದಾರೆ ಎಂದು ಹೇಳುತ್ತಲೇ Anamika ಎರಡು ಕೈಯಿಂದಲೂ ನಮಸ್ಕರಿಸುತ್ತಾಳೆ. ಸುದರ್ಶನ್ ಆತ್ಮ ಗಾಳಿಯಲ್ಲಿ ಮಾಯವಾಗಿ ಹೋಗುತ್ತದೆ. ಶಾರದಾಳ ಕುಟುಂಬ ತಿರುಗಿ ಸಂತೋಷದಿಂದ ಮನೆಗೆ ಬರುತ್ತಾರೆ. ಇನ್ನು ಆ ರಾತ್ರಿ ಸುಸ್ತಾಗಿ ಎಲ್ಲರೂ ಮಲಗುತ್ತಾರೆ. ಇನ್ನು ಮಾರನೇ ದಿನ, ಸೊಸೆ, ಮನೋಹರ್ ತಂದೆಯವರು ಕೊಟ್ಟ ದುಡ್ಡಿನಿಂದ ನೀನು mutton biryani ಹೋಟೆಲ್ ತೆಗಿ, ಬದುಕಿಗೆ ಒಂದು ದಾರಿ ಸಿಕ್ಕುತ್ತೆ. ಒಳ್ಳೆ ಮಾತು ಹೇಳಿದ್ರಿ ಅತ್ತೆ, ಆದರೆ ಒಂದೇ ಸಲಕ್ಕೆ ಅಷ್ಟು ದೊಡ್ಡ ಹೋಟೆಲ್ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಚಿಕ್ಕದಾಗಿ mutton biryani ಮಾರ್ತಾ ಮಾರ್ತಾ ನನ್ನ mutton biryani ಟೇಸ್ಟ್ ನ ಎಲ್ರಿಗೂ ಅಭ್ಯಾಸ ಮಾಡಿಸ್ತೀನಿ. ಆಗ mutton biryani ಹೋಟೆಲ್ ಇಡ್ಬಹುದು. ನಿನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ ಸೊಸೆ, ಮತ್ತೆ ಈ ಚಳಿಗಾಲದಲ್ಲಿ ಶುರು ಮಾಡು. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಅತ್ತೆ ಎಂದು Anamika ಆ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ mutton biryani ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ದುಡ್ಡು ಕೂಡ ತುಂಬಾ ಸಂಪಾದಿಸುತ್ತಾ ಇರ್ತಾಳೆ. ಈ ವಿಧದಿಂದ ತಾನು ಎಷ್ಟೋ ಕಾಲದಿಂದ ಒಂದು mutton biryani ಹೋಟೆಲ್ ಇಟ್ಕೋಬೇಕು ಅಂದುಕೊಂಡಿದ್ದ ಕೋರಿಕೆಯನ್ನು ಚೆನ್ನಾಗಿ ನೆರವೇರಿಸಿಕೊಂಡು ತನ್ನ ಕುಟುಂಬದಿಂದ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ Anamika.
ಮಣ್ಣಿನ ಮನೆಯಲ್ಲಿ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ನಿಂತ್ಕೊಂಡು ಮನೆಯ ಚಾವಣಿಗೆ ಎರಡು ಮೂರು ದಿಕ್ಕಿನಲ್ಲಿ ಬಿದ್ದ ರಂಧ್ರವನ್ನು ನೋಡ್ತಾ ಇರ್ತಾರೆ. ಸೊಸೆ, ಈ ರಂಧ್ರಗಳಿಂದ ಮಂಜು ಒಳಗ್ ಬೀಳ್ತಾ ಇದೆ, ನಮಗೆ ಚಳಿ ಏನೋ ವಿಪರೀತವಾಗಿರುತ್ತೆ, ಎಷ್ಟು ಬೆಡ್ಶೀಟ್ ಹೊದ್ಕೊಂಡ್ರು ಚಳಿ ತಡ್ಕೊಳ್ಳೋದು ಕಷ್ಟವಾಗ್ತಾ ಇದೆ. ಹೌದು ಅತ್ತೆ, ಮನೆ ಚಾವಣಿ ಸರಿ ಮಾಡ್ಸಿ ಅಂತ ಮಾವಯ್ಯಂಗೂ ಅವರಿಗೂ ಯಾವಾಗಿಂದನೋ ಹೇಳ್ತಾ ಇದ್ದೀನಿ, ಇಬ್ರು ಹಚ್ಕೋತಾ ಇಲ್ಲ. ಮಳೆಗಾಲದಲ್ಲಿ ಹೇಳಿದ್ರೆ ನೋ ಬಜೆಟ್ ಸೊಸೆ ಅಂದ್ರು, ಈಗ ಚಳಿಗಾಲ ಬಂದಿದೆ ಅಂತ ಮೊನ್ನೆ ಹೇಳಿದ್ರೆ ನೋ ಬಜೆಟ್ ಅಂದ್ರು ಅತ್ತೆ. ಅದಕ್ಕೆ ಸೊಸೆ, ಯಾವ ಮಾತ್ರನೂ ದುಡ್ಡು ಖರ್ಚಾಗದೆ ಮನೆ ಚಾವಣಿನ ಸರಿ ಮಾಡುವಂತ ಆಲೋಚನೆ ನೀನು ಮಾಡು, ಇಲ್ಲ ಅಂದ್ರೆ ಏನಾದ್ರೂ ಐಡಿಯಾ ಆಲೋಚಿಸು. ಅತ್ತೆ, ದುಡ್ಡು ಖರ್ಚಾಗದೆ ಮನೆ ಚೆನ್ನಾಗಿರ್ಬೇಕು ಅಂದ್ರೆ ಹೇಗೆ ಹೇಳಿ? ನಿಮ್ ಮಾವನ್ ಬಗ್ಗೆ ನನಗೆ ನಿನಗೂ ಇಬ್ರಿಗೂ ಗೊತ್ತಲ್ವ ಸೊಸೆ, ದುಡ್ಡು ಖರ್ಚಾಗ್ಬಾರ್ದು, ಖರ್ಚಾದ್ರೆ ಮಾತ್ರ ಅವನು ಸಹಿಸಲಾರ. ಅದಕ್ಕೆ ಅತ್ತೆ, ಯಾವ ಖರ್ಚು ಇಲ್ಲದೆ ಮನೇನ ರಿಪೇರಿ ಮಾಡುವ ವಿಧಾನವನ್ನ ಆಲೋಚನೆ ಮಾಡ್ತೀನಿ ಬಿಡಿ, ನೀವು ಕೂಡ ಆಲೋಚನೆ ಮಾಡಿ ಎಂದು ಅತ್ತೆ ಸೊಸೆಯರಿಬ್ಬರು ಮನೆಯೆಲ್ಲ ತಿರುಗುತ್ತಾ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾರೆ. ಸಮಯ ಹಾಗೆ ಕಳೆದು ಹೋಗ್ತಾ ಇರುತ್ತೆ. ಒಂದು ಎರಡು ಗಂಟೆಯ ನಂತರ Anamika ಮುಖ ಬೆಳಗ್ಗೆ ಹೋಗ್ತಾ ಇರುತ್ತೆ. ಅತ್ತೆ, ನಂಗೊಂದು ಆಲೋಚನೆ ಬಂತು. ಟ್ಯೂಬ್ ಲೈಟ್ ತರ ನಿಮ್ ಮುಖ ಹೊಳಿತಾ ಇರ್ಬೇಕಾದ್ರೆ ನನಗ್ ಅರ್ಥ ಆಯ್ತು ಸೊಸೆ, ತಡ ಮಾಡದೆ ನಿನಗ್ ಬಂದ ಹೊಸ ಆಲೋಚನೆ ಏನ್ ಹೇಳು? ನಮ್ ಮನೇನ ಬ್ಲಾಂಕೆಟ್ ಮನೆ ಹಾಗೆ ಬದಲಾಯಿಸೋಣ ಅತ್ತೆ ಎಂದು ಹೇಳುತ್ತಲೇ ಶಾರದ ಏನು ಅರ್ಥವಾಗದ ಹಾಗೆ ಮುಖ ಬಿಡುತ್ತಾಳೆ. ಏನು ಸೊಸೆ ಅಂದೆ, ಬ್ಲಾಂಕೆಟ್ ಮನೆನಾ ಅಂದ್ರೆ? ಅದೇ ಅತ್ತೆ, ಮನೆಯೆಲ್ಲವನ್ನು ಬೆಡ್ಶೀಟ್ ಇಂದ ಮುಚ್ಚೋಣ. ಬೆಡ್ಶೀಟ್ ಇಂದ ಸುತ್ತುತ್ತೀಯಾ? ಹೌದು ಅತ್ತೆ. ನಿನಗೇನಾದ್ರೂ ತಲೆ ಕೆಲ್ಸ ಮಾಡ್ತಾ ಇದೆಯಾ ಏನೋ? ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅತ್ತೆ, ಅದಕ್ಕೆ ಅಲ್ವಾ ನನಗೆ ಈ ಆಲೋಚನೆ ಬಂದಿದ್ದು. ನಿನಗ್ ಬಂದ ಆಲೋಚನೆ ನಿನ್ ಮುಖದ ಹಾಗೆ ಇದೆ ಅಂದ್ರೆ ಚೆನ್ನಾಗಿದೆ ಅನ್ನೋ ಹಾಗೆ ಅತ್ತೆ. ನಮ್ ಹತ್ರ ಇರುವ ಬೆಡ್ಶೀಟ್ ನಿಂದ ಮನೆಯೆಲ್ಲ ಸುತ್ತು ಬಿಡೋಣ. ಆ ಬೆಡ್ಶೀಟ್ ಕೂಡ ಒದ್ದೆಯಾಗಿ ಚಳಿ ಇನ್ನೂ ಹೆಚ್ಚಾಗುತ್ತೆ. ಆಗ ಹೊದ್ಕೊಳ್ಳೋ ಕೂಡ ಬೆಡ್ಶೀಟ್ ಇಲ್ದೆ ನಾವು ಕಷ್ಟಪಡಬೇಕಾಗಿ ಬರುತ್ತೆ. ಆಲೋಚಿಸು ಸೊಸೆ, ನಾನ್ ಹೇಳಿದ್ರಲ್ಲಿ ಎಷ್ಟು ನಿಜವಿದೆಯೋ ನಿನಗೆ ಗೊತ್ತು ಎಂದು ಶಾರದಾ ಹೇಳುತ್ತಲೇ ಕ್ಷಣದ ಹೊತ್ತು Anamika ಕೂಡ ವಾಸ್ತವವೇ ಅನಿಸುತ್ತದೆ. ಅತ್ತೆ, ದುಡ್ಡು ಖರ್ಚಾಗದೆ ನಾವು ಚಳಿಯಿಂದ ಹೊರಗ್ ಬರ್ಬೇಕು ಅಂದ್ರೆ ಇದೊಂದೇ ಮಾರ್ಗವಿದೆ, ಇದೊಂದೇ ಆಲೋಚನೆ, ಇನ್ನು ಮತ್ತೊಂದಿಲ್ಲ. ಬೆಡ್ಶೀಟ್ ಜೊತೆ ಮನೆ ಸುತ್ತೋದಂದ್ರೆ ಏನು ಸೊಸೆ? ಅಷ್ಟಕ್ಕೂ ನಮ್ಮ ಹತ್ರ ಇರುವ ಬೆಡ್ಶೀಟ್ ಎಲ್ಲ ಸರಿ ಹೋಗಲ್ವಲ್ಲ, ಹೊಸದು ಕೊಂಡ್ಕೊಳ್ಳೋದು ಕೂಡ ನಮ್ಮ ಹತ್ರ ದುಡ್ಡಿಲ್ವೇ ಎಂದು ಶಾರದಾ ಹೇಳುತ್ತಲೇ Anamika ಮತ್ತೆ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಸಂತೋಷ ಪಡುತ್ತಾ ಹೀಗಂತಾಳೆ, ಅತ್ತೆ, ದುಡ್ಡು ಖರ್ಚು ಮಾಡದೆ ಬೆಡ್ಶೀಟ್ ಅನ್ನ ನಾನು ಹೋಗಿ ತಗೊಂಬರ್ತೀನಿ ಎಂದು ಹೇಳಿ Anamika ಮನೆಯಲ್ಲಿರುವ ಹಳೆ ಬೆಡ್ಶೀಟ್ಗಳನ್ನೆಲ್ಲ ನೆತ್ತಿ ಮೇಲೆ ಇಟ್ಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಅದೆಲ್ಲ ನೋಡ್ತಾ ಇರುವ ಶಾರದಳಿಗೆ ಏನೂ ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯ ಕಳೆದ ನಂತರ Anamika ಕೇಸರ್ಪುರ್ ವಿಲೇಜ್ಗೆ ಬರುತ್ತಾಳೆ. ಆ ಊರೆಲ್ಲ ತಿರುಗುತ್ತಾ, ಉಚಿತವಾಗಿ ಬೆಡ್ಶೀಟ್ ಹೊಲಿತೀವಿ, ಬೆಡ್ಶೀಟ್ ಹೊಲಿತೀವಿ, ದುಡ್ಡು ಕೂಡ ತಗೊಳ್ದಲೆ ಹರಿದದ್ದನ್ನ ಹೊಲ್ದು ಕೊಡ್ತೀವಿ, ಹಳೆದಕ್ಕೆ ಹೊಸ ದುಪ್ಪಟಿಗಳನ್ನ ಸೇರಿಸಿ ಮತ್ತಷ್ಟು ಹೊಸ ದುಪ್ಪಟಿ ಹಾಗೆ ಮಾಡ್ಕೊಡ್ತೀವಿ ಎಂದು ಗಟ್ಟಿಯಾಗಿ ಅರಚುತ್ತಾ ಇರ್ತಾಳೆ. ಉಚಿತವಾಗಿ ಬ್ಲಾಂಕೆಟ್ ಹೊಲಿಯುತ್ತಾರೆ ಎಂದು ಅನಾಮಿಕಳ ಕರೆಯನ್ನು ಆ ಊರಿನವರು ಅನಾಮಿಕಳನ್ನು ತಮ್ಮ ಮನೆಗೆ ಕರೆಸಿ ತಮ್ಮ ಹತ್ತಿರ ಇರುವ ಹಳೆಯ ಹೊಸ ಬೆಡ್ಶೀಟ್ ಅನ್ನ ಕೊಡ್ತಾ ಇರ್ತಾರೆ. ಅನಾಮಿಕಳ ಜೊತೆ ಅವರು ಮಾತನಾಡುತ್ತಾ Anamika ಫೋನ್ ನಂಬರ್ ಹೆಸರು ಕೇಳಿ ತಿಳ್ಕೊತಾ ಇರ್ತಾರೆ. ನನ್ನ ಹೆಸರು Anamika, ಇದು ನನ್ನ ಫೋನ್ ನಂಬರು. ನಿಮ್ಮ ದುಪ್ಪಟ್ಟಿಗಳಿಗೆ ಬಂದ ಕಷ್ಟವೇನೂ ಇಲ್ಲ. ಸಾಯಂಕಾಲದವರೆಗೂ ನಿಮ್ಮ ದುಪ್ಪಟ್ಟಿ ತಗೊಂಡ್ಬಂದು ಕೊಡ್ತೀನಿ. ಒಂದು ವೇಳೆ ಐದರ ನಂತರ ನಾನು ಬರ್ದೇ ಇದ್ರೆ ನಮ್ಗೆ ಫೋನ್ ಮಾಡ್ಬೋದು. ನನ್ನ ನಂಬರ್ ನೋಡಿ ಎಂದು ಹೇಳಿ ಆ ಊರಿನವರೆಲ್ಲರ ಹತ್ರ ದುಪ್ಪಟ್ಟೆಗಳನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಮೂರು ಗಂಟೆ ಕಳೆದ ನಂತರ Anamika ಬಹಳ ಬೆಡ್ಶೀಟ್ ಅನ್ನ ತಗೊಂಡು ಮನೆಗೆ ಬರ್ತಾಳೆ. ಅತ್ತೆ ಅತ್ತೆ ಒಂದ್ಸಲ ಹೊರಗ್ ಬನ್ನಿ ಎಂದು ಕರೆಯುತ್ತಲೇ ಮನೆಯೊಳಗಿಂದ ಶಾರದಾ, ಪ್ರಸಾದ್, ರಮೇಶರು, ಮಕ್ಕಳು ಹರೀಶ್, ಭವ್ಯ ಎಲ್ಲರೂ ಹೊರಗೆ ಬರ್ತಾರೆ. ಮನೆಯ ಮುಂದೆ ಹೊಸದಾಗಿ ಬಿದ್ದಿರುವ ಬೆಡ್ಶೀಟ್ಗಳನ್ನು ನೋಡಿ, ಏನ್ ಸೊಸೆ ಇದು ಬೆಡ್ಶೀಟ್ಗಳತ್ತೆ? ಅದು ಬೆಡ್ಶೀಟ್ ಅಂತ ನನಗೆ ಗೊತ್ತು, ಆದ್ರೆ ಇಷ್ಟು ಬೆಡ್ಶೀಟ್ಗಳನ್ನ ನೀನ್ ಎಲ್ಲಿಂದ ತಗೊಂಬಂದೆ ಅಂತ ಎಂದು ಶಾರದಾ ಕೇಳಿದ ಪ್ರಶ್ನೆಗೆ Anamika ತಾನು ಮಾಡಿದ್ದೆಲ್ಲವನ್ನು ಹೇಳುತ್ತಾಳೆ. ನಿನಗೇನಾದ್ರೂ ಬುದ್ಧಿ ಇದೆಯಾ ಸೊಸೆ? ಮತ್ತೆ ನಾನು ಏನ್ ಮಾಡು ಅಂತೀರತ್ತೆ? ಇದಕ್ಕಿಂತ ಹೆಚ್ಚಾಗಿನ ಐಡಿಯಾ ನನಗ್ ಬಂದಿಲ್ಲ. ಆದ್ರೂ ನೀನ್ ಹೀಗ್ ಮಾಡ್ತೀಯ ಅಂತ ನಾನು ಊಹಿಸಿರ್ಲಿಲ್ಲ ಸೊಸೆ. ಹೌದು Anamika, ಬ್ಲಾಂಕೆಟ್ ಮನೆ ಕಟ್ತೀನಿ ಅನ್ನೋದೇನೋ ಚೆನ್ನಾಗಿದೆ, ಆದ್ರೆ ಹೀಗೆ ಮೋಸ ಮಾಡಿ ತಗೊಂಡ್ ಬಂದಿದ್ರಿಂದ ಬೇಡ. ಹೊಸದಾಗಿ ಏನಾದ್ರೂ ಆಲೋಚನೆ ಇದ್ರೆ ಮಾಡು Anamika. ಹೌದು ಮಮ್ಮಿ, ಹೀಗೆ ಬೇಡ, ತಗೊಂಡೋಗಿ ಯಾರ ಬೆಡ್ಶೀಟ್ ಅವ್ರಿಗೆ ಕೊಟ್ಬಿಡು ಎಂದು ಮನೆಯಲ್ಲಿರುವರೆಲ್ಲರೂ ತಲೆಗೊಂದು ಮಾತು ಅನ್ನುತ್ತಾ ಇದ್ದಾರೆ. Anamika ಮೌನವಾಗಿರುತ್ತಾಳೆ. ಶಾರದಾ, ಪ್ರಸಾದ್, ರಮೇಶ್ ಮಕ್ಕಳು ಒಳಗಡೆಗೆ ಹೊರಟು ಹೋಗುತ್ತಾರೆ. Anamika ದುಃಖದಿಂದ ಜಗಲಿ ಮೇಲೆ ಕೂತಿರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಕತ್ತಲಾಗುತ್ತಾ ಇರುವಾಗ ಕೇಸರ್ಪುರ್ ವಿಲೇಜ್ ನಲ್ಲಿರುವ ಹೆಂಗಸರೆಲ್ಲರೂ ಸೇರಿ ಸರ್ಪಂಚ ಗೋವರ್ಧನ್ ಮನೆಗೆ ಬರುತ್ತಾರೆ. ಸರ್ಪಂಚ್ ಅವರು ಹೊರಗೆ ಬನ್ನಿ ಎಂದು ಅರಚುತ್ತಾ ಇರ್ತಾರೆ. ಗೋವರ್ಧನ್ ಗಾಬರಿಯಾಗುತ್ತಾ ಅವ್ರ ಹತ್ರಕ್ಕೆ ಬರ್ತಾನೆ. ಏನಾಯ್ತು, ಯಾಕೆ ಹಾಗೆ ಕಾಗಿ ತರ ಅರಚ್ತಾ ಇದ್ದೀರಾ? ಕೆರೆ ಕಟ್ಟೆ ಏನೋ ಒಡೆದೋಯ್ತಾ? ಇಲ್ಲ ಸರ್ಪಂಚ್ ಅವ್ರೇ. ಅದು ಅಲ್ದೇ ಇದ್ರೆ ಏನಾದ್ರೂ ಅಂಟು ವ್ಯಾಧಿ ಸೋಕಿ ಊರೆಲ್ಲ ಹರಡ್ತಾ ಇದೆಯಾ? ಇಲ್ಲ ರೀ. ಆ ಊರಿಗೇನಾದ್ರೂ ಚಿರತೆ ಬಂದು ಹಸುಗಳನ್ನ ಮನುಷ್ಯರನ್ನ ತಿಂತಾ ಇದೆಯಾ? ಇಲ್ಲ ಸ್ವಾಮಿ ಅವರೇ. ಹಾಗೆ ಕೆರೆದು ಕಟ್ಟೆ ಒಡೆದೋಗಿಲ್ಲ, ಈ ಕಡೆ ಎಂತ ವ್ಯಾಧಿನೂ ಬಂದಿಲ್ಲ, ಮತ್ತೊಂದು ಕಡೆ ಹುಲಿ ಊರೊಳಗೆ ಬಂದಿಲ್ಲ. ಮತ್ತೆ ಏನಕ್ಕೆ ರಂಗಯ್ಯ ಊರೆಲ್ಲ ಗಂಟು ಕೊಟ್ಕೊಂಡು ನಮ್ ಮನೆಗ್ ಬಂದಿದ್ದೀರಾ? ಸರ್ಪಂಚ್ ಅವರೇ ಹೊರಗ್ ಬನ್ನಿ, ಸರ್ಪಂಚ್ ಅವರೇ ಹೊರಗ್ ಬನ್ನಿ ಅಂತ ನಾನ್ ಬರುವ ತನಕ ಅರಚಿ ಅರಚಿ ನನ್ ಪ್ರಾಣ ತೆಗೆದ್ರಲ್ಲಯ್ಯ. ನಿಜಕ್ಕೂ ಸಮಸ್ಯೆ ಏನು? ಉಚಿತವಾಗಿ ಬೆಡ್ಶೀಟ್ ಹೊಲ್ಕೊಡ್ತೀನಿ ಅಂತ ಒಂದ್ ಹೆಂಗ್ಸು ಬಂದಿದ್ಲು ಸ್ವಾಮಿ. ಓಹೋ, ಈ ಗಲಾಟೆ ಎಲ್ಲ ಹೋದ ಬೆಡ್ಶೀಟ್ಗಾಗಿನ? ಹೌದು ಸ್ವಾಮಿ ಅವರೇ, ಉಚಿತವಾಗಿ ಅಂತಲೇ ಮನೆಯೊಳಗಿರೋದನ್ನೆಲ್ಲ ತಗೊಂಡ್ ಬಂದು ಅವಳ ಮುಂದೆ ಸುರಿದ್ವಿ. ಸಾಯಂಕಾಲದೊಳಗೆ ಕೊಡ್ತೀನಿ ಅಂತ ಹೇಳಿದ್ರು ಸ್ವಾಮಿ. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾಳೆ ಸ್ವಾಮಿ. ನಿಲ್ಲು ಶ್ಯಾಮಲ, ಇನ್ನು ಮೇಲಿಂದ ನಾನ್ ಹೇಳ್ತೀನಿ. ಈಗ ಆ ನಂಬರು ಕೆಲಸ ಮಾಡ್ತಾ ಇಲ್ಲ.
ಆಕೆ ಹೇಳಿದ ಟೈಮು ದಾಟಿ ಹೋಗಿದೆ. ಹೆಸರು ಮಾತ್ರ Anamika ಅಂತ ಗೊತ್ತು, ಊರು ಮಾತ್ರ ಗೊತ್ತಿಲ್ಲ. ಎಲ್ಲಿದ್ದಾಳೋ ಗೊತ್ತಿಲ್ಲ, ನಿಜಕ್ಕೂ ಬರ್ತಾಳೋ ಎಲ್ಲೋ ಗೊತ್ತಿಲ್ಲ. ಉಚಿತವಾಗಿ ಬೆಡ್ಶೀಟ್ ಹೊಲ್ಕೊಡ್ತೀನಿ ಅಂದ್ರೆ ಕುರುಡರಾಗಿ ನಂಬಿದ್ರಿ ಅಷ್ಟೇ ಅಲ್ವಾ? ಅಯ್ಯ ಸ್ವಾಮಿ, ಈಗ ನಾವೆಲ್ಲ ಏನ್ ಮಾಡು ಅಂತ ಹೇಳ್ತೀರಾ? ಏನಿದೆ, ನಿನ್ನೆ ರಾತ್ರಿ ಚಳಿ ಬಂದ ಹಾಗೆ ಈ ರಾತ್ರಿ ಕೂಡ ಚಳಿ ಆಗುತ್ತೆ. ನಿನ್ನೆ ಬೆಡ್ಶೀಟ್ ಇತ್ತು, ಆದ್ರಿಂದ ಬೆಚ್ಚಗೆ ಹೊತ್ಕೊಂಡು ಮಲಗಿದ್ರಿ. ಈ ದಿನ ಇರಲ್ಲ, ಆದ್ರಿಂದ ಚಳಿಗೆ ಬೆಂಕಿ ಹಾಕೊಂಡು ಭಜನೆ ಮಾಡಿ ಎಂದು ಹೇಳುತ್ತಾ ಇರುವಾಗ ಮನೆಯೊಳಗಿಂದ ಅವನ ಹೆಂಡತಿ ಸತ್ಯವತಿ ಗಾಬರಿಯಿಂದ ಬರುತ್ತಾಳೆ. ನೀನೇನಕ್ಕೆ ಸತ್ಯ ಇಷ್ಟು ಗಾಬರಿಯಿಂದ ಬರ್ತಾ ಇದ್ಯಾ? ಮತ್ತೆ ಆ ಮತ್ತೆ ಅದು ನಾನು ಅರ್ಥವಾಯ್ತು, ವಿಷಯ ಹೇಳೋದಕ್ಕೆ ಅಷ್ಟೆಲ್ಲ ಕಷ್ಟ ಪಡ್ತಾ ಇದೀಯಾ ಅಂದ್ರೆ ನೀನು ಆ ಉಚಿತ ಅನ್ನುವ ಮಾತನ್ನು ನಂಬಿ ಮನೆಯೊಳಗಿರುವ ಹಳೆಯ ಹೊಸ ಬೆಡ್ಶೀಟ್ ಎಲ್ಲ ಅನಾಮಿಕಳಿಗೆ ಕೊಟ್ಟಿರ್ತೀಯ ಅಷ್ಟೇನಾ? ಅಷ್ಟೇ ಸ್ವಾಮಿ ಎಂದು ಸತ್ಯವತಿ ಹೇಳಿದ್ದರಿಂದ ನಗಬೇಕಾ ಅಳಬೇಕೋ ಸರ್ಪಂಚ್ ಗೋವರ್ಧನ್ಗೆ ಅರ್ಥವಾಗುವುದಿಲ್ಲ. ಜನರೇ, ಭಜನೆ ನೀವು ನಿಮ್ ಮನೇಲಿ ಮಾಡ್ಬೇಡಿ, ಎಲ್ಲ ಸೇರಿ ನಮ್ಮನೇಲೇ ಮಾಡೋಣ. ನಾನು ಕೂಡ ನಿಮ್ ಜೊತೆಗೆ ಇರ್ತೀನಿ ಸರ್ಪಂಚ್ ಆದ್ರಿಂದ. ಚಳಿ ಬೆಂಕಿಗೆ ಬೇಕಾದ ಸೌದೆನ ಮಾತ್ರ ನಾನ್ ಕೊಡ್ತೀನಿ. ಇನ್ ಹೊರಡಿ, ಕತ್ತಲಾಗ್ತಾ ಇರುವಾಗ ಎಲ್ರು ನಮ್ಮನೆಗೆ ಬನ್ನಿ, ಬೆಂಕಿ ಹಾಕೋಣ ಎಂದು ಹೇಳುತ್ತಲೇ ಊರಿನವರೆಲ್ಲರೂ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗ ಸತ್ಯವತಿ, ಇದೇನು ವಿಚಿತ್ರ ರೀ, ನಿಜಕ್ಕೂ ಮೊದಲೇ ಚಳಿಗಾಲ, ಹಳೇದು ಹೊಸದು ಸೇರಿ ಮತ್ತಷ್ಟು ಹೊಸದಾಗಿ ಹೊಲ್ದು ಕೊಡ್ತೀನಿ ಅಂತ ಹೇಳಿದ್ರೆ ಮನೆಯೊಳಗಿರುವ ಎಲ್ಲ ಬೆಡ್ಶೀಟ್ ಅನ್ನು ಕೊಟ್ಬಿಟ್ಟೆ. ಆದ್ರೂ ಆ ಬೆಡ್ಶೀಟ್ ಅನ್ನೆಲ್ಲ ತಗೊಂಡು ಹೋಗಿ ಆ Anamika ಏನ್ ಮಾಡ್ಕೋತಾಳೆ ರೀ? ನನಗೆ ದಾರಿನಲ್ಲಿ ಅಲ್ಲಲ್ಲಿ Anamika ಕಾಣಿಸ್ತಾಳ ಸತ್ಯವತಿ, ಅಷ್ಟು ಬೆಡ್ಶೀಟ್ ತಗೊಂಡೋಗಿ ಏನ್ ಮಾಡ್ತಿದ್ಯಾ ಅಂತ ಕೇಳಿ ತಿಳ್ಕೊಳ್ಳೋದಕ್ಕೆ ಸರಿನಾ? ಸರಿ ರೀ ಎಂದು ಸತ್ಯವತಿ ಅಲ್ಲಿಂದ ಹೊರಟು ಹೋಗುತ್ತಾ ಇರುವಾಗ Anamika ಬೆಡ್ಶೀಟ್ಗಳನ್ನು ತೆಗೆದುಕೊಂಡು ಊರಿನವರ ಹತ್ರಕ್ಕೆ ಬರ್ತಾಳೆ. ಊರಿನವರು ಸಂತೋಷ ಪಡುತ್ತಾರೆ. ಅವರಿಗೆ Anamika ಒಂದು ಕಟ್ಟುಕತೆ ಹೇಳಿ ಅವರ ಬೆಡ್ಶೀಟ್ ಕೊಟ್ಟು ಮನೆಗೆ ಬರುತ್ತಾಳೆ. ಚಳಿಗೆ ಎಲ್ಲರೂ ನಡುಗುತ್ತಾ ಇರ್ತಾರೆ. ಮನೆಯಲ್ಲಿರುವ ಹಳದು ಹೊಸದು ಎಲ್ಲ ಬೆಡ್ಶೀಟುಗಳನ್ನು ಹೊದ್ಕೋತಾರೆ. ಆಗ Anamika ಕೂಡ ಆಲೋಚನೆ ಮಾಡುತ್ತಾ ಇರುವಾಗ ಅವಳಿಗೆ ಒಂದು ಐಡಿಯಾ ಬರುತ್ತೆ. ಇದೇನು ಚೆನ್ನಾಗಿದೆ ಅಲ್ವಾ, ಹೀಗೆ ಮಾಡಿದ್ರೆ ಆಗ ನಾನು ಯಾರನ್ನು ಮೋಸ ಮಾಡಿದ ಹಾಗೆ ಆಗೋದಿಲ್ಲ, ನನಗೆ ಬೇಕಾದ ಬೆಡ್ಶೀಟ್ ಬರುತ್ತೆ, ಆಗ ಆ ಬೆಡ್ಶೀಟ್ ಇಂದ ಮನೆ ಎಲ್ಲವನ್ನು ಸುತ್ತಬಹುದು ಎಂದು ಆ ದಿನ ರಾತ್ರಿ ಮಲಗುತ್ತಾಳೆ. ಮಾರನೇ ದಿನ ಮಕ್ಕಳು ಸ್ಕೂಲ್ಗೆ ಹೊರಟು ಹೋಗುತ್ತಾರೆ. ರಮೇಶ್ ಪ್ರಸಾದ್ ಕೆಲಸಕ್ಕೆ ಹೊರಟು ಹೋಗುತ್ತಾರೆ. Anamika ತಮ್ಮ ಅತ್ತೆ ಸೊಸೆಯರ ಹಳೆ ಸೀರೆಗಳನ್ನು ತೆಗೆದುಕೊಂಡು ಬಂದು ಒಂದು ಕಡೆ ಹಾಕಿಕೊಂಡು ಬೆಡ್ಶೀಟ್ ಆಗಿ ಹೊಲಿಯಲಿಕ್ಕೆ ಶುರು ಮಾಡುತ್ತಾಳೆ. ಶಾರದಾ ಅದನ್ನು ನೋಡಿ ಮೆಚ್ಚಿಕೊಳ್ಳುತ್ತಾಳೆ. ಸೊಸೆ, ಈ ಆಲೋಚನೆ ಏನೋ ಚೆನ್ನಾಗಿದೆಯೇ, ಕೈಲಾದಷ್ಟು ಹೊತ್ತು ಈ ಬೆಡ್ಶೀಟ್ ಇಂದ ನಮ್ಮ ಮನೇನ ಸುತ್ತು ಬಿಡೋಣ. ಸರಿಯತ್ತೆ ಎಂದು ಹೇಳಿ ಸಾಯಂಕಾಲದವರೆಗೂ ಎರಡು ಮೂರು ಬೆಡ್ಶೀಟ್ ಹೊಲಿತಾಳೆ Anamika. ಬೆಡ್ಶೀಟ್ ಹೊಲೆದ ಅನಾಮಿಕಳನ್ನು ಶಾರದಾ ಮೆಚ್ಚಿಕೊಳ್ಳುತ್ತಾಳೆ. ಇನ್ನು ತಡ ಮಾಡದೆ ನೀನ್ ಹೇಳಿದ ಹಾಗೆ ನಮ್ಮ ಮನೆಗೆ ಬೆಡ್ಶೀಟ್ ಸುತ್ತೋಣ ಸೊಸೆ. ನಾನು, ಮಕ್ಕಳು, ನಿನ್ ಮಾವಯ್ಯ, ರಮೇಶು ಎಲ್ರೂ ನಿನಗೆ ಸಹಾಯ ಮಾಡ್ತೀವಿ.
ಸರಿ ಅತ್ತೆ, ಒಂದ್ಸಲ ಮನೆಯೊಳಗಿರೋರ್ನೆಲ್ಲ ಕರೀರಿ ಎಂದು ಹೇಳುತ್ತಲೇ ಶಾರದಾ ಎಲ್ಲರನ್ನೂ ಕರೆಯುತ್ತಾಳೆ. ಎಲ್ಲರೂ ಹೊರಗೆ ಬರುತ್ತಾರೆ. Anamika ಏಣಿಯನ್ನ ಹಾಕಿ ಬೆಡ್ಶೀಟ್ ಅನ್ನ ಹೆತ್ಕೋತಾಳೆ. ಶಾರದಾ, ಪ್ರಸಾದ್, ಮಕ್ಕಳು ಎಲ್ಲರೂ ಅನಾಮಿಕಳಿಗೆ ಸಹಾಯ ಮಾಡ್ತಾ ಇರ್ತಾರೆ. ಹಾಗೆ ಚಳಿಗಾಲದಿಂದ ತಮ್ಮ ಕುಟುಂಬವನ್ನು ಬೆಡ್ಶೀಟ್ಗಳಿಂದ ಸುತ್ತಿ ಬಹಳ ಕಾಪಾಡಿಕೊಳ್ಳುತ್ತಾಳೆ Anamika. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಅತ್ತೆಯವರ ಮನೆಯಲ್ಲಿ ಸಂತೋಷದಿಂದ ಜೀವನವನ್ನ ಕಳೀತಾ ಇರ್ತಾಳೆ.